ಅವರ ಕೆಲಸವನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅದು ಕೂಡ ಚೆನ್ನಾಗಿದೆ ಕಿರಣ್ ರಾಜ ಅವರ ಪಾತ್ರ ಚೆನ್ನಾಗಿದೆ ಸಮೀಕ್ಷಾ ಅವರ 액ಟಿಂಗ್ ಚೆನ್ನಾಗಿದೆ ರಾಧ್ಯಾ ಅವರ 액ಟಿಂಗ್ ಚೆನ್ನಾಗಿದೆ ಹಾಗೆ ನಮ್ಮ ಪೊಲೀಸ್ ಅವರ 액ಟಿಂಗ್ ಚೆನ್ನಾಗಿದೆ ಪ್ರೊಡ್ಯೂಸರ್ ಚೆನ್ನಾಗಿದೆ ಟೋಟಲ್ ಆಗಿ ಯಾಕೆ ಚೆನ್ನಾಗಿದೆ ಅಂತ ಹೇಳಿದ್ರೆ ಈ ಸಿನಿಮಾ ಚೆನ್ನಾಗಿದೆ ಓಕೆ ಚೆನ್ನಾಗಿದೆ ಟೋಟಲ್ ಆಗಿ ಸಿನಿಮಾ ತುಂಬಾ ಚೆನ್ನಾಗಿದೆ ನಾವೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ ಅದ್ರಲ್ಲಿ ನಮ್ಮ ಮೇಯ್ನ್ ನಮ್ಮ ನೋಡಿ ಸೂರ್ಯ ಕುಂದಾಪುರ ಅವರು ಕೂಡ ಇದ್ದಾರೆ ಮಿಂಚ್ತಾ ಇದ್ದಾರೆ ಸಿನಿಮಾ ಚೆನ್ನಾಗಿತ್ತು ಒಂದು ಟೋಟಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಪ್ರೊಡ್ಯೂಸರ್ ಇಂದ ಹೇಳಿದ್ರೆ ಡೈರೆಕ್ಟರ್ ಇಲ್ಲ ಸ್ವಲ್ಪ ಕರಾವಳಿಯ ಸೊಗಡು ನಮ್ಮ ಕಡೆಯವರು ಅದೊಂದು ತುಂಬ ಖುಷಿ ಇದೆ ಚೆನ್ನಾಗಿತ್ತು ನಾನಂತ ಎಂಜಾಯ್ ಮಾಡಿದೆ ಆಮೇಲೆ ಕಿರಣ್ ರಾಜ್ ಅವರು ಆ್ಯಕ್ಟಿಂಗ್ ತುಂಬ ಸಖತ್ತಾಗಿ ಮಾಡಿದ್ದಾರೆ ಹೇಳಿದ್ರೆ ಎಲ್ಲೂ ಓವರ್ ಅಂತ ಅನಿಸಲಿಲ್ಲ ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಅದು ತುಂಬ ಇಷ್ಟ ಆಯಿತು ಸಮೀಕ್ಷೆ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹಾಗೆ ರಾಜ್ಯ ಅವರು ಇರ್ಬೋದು ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಾನು ಕಿರಣ್ ರಾಜ್ ಅವ್ರ ಫ್ಯಾನು ಸೊ ತುಂಬ ಖುಷಿಯಾಯಿತು ಸಾರಿ ನಾನು ಅವ್ರ ಕನ್ನಡತೆಯಿಂದನೂ ನಾನು ಅವ್ರಿಗೆ ದೊಡ್ಡ ಫ್ಯಾನು ಅವ್ರನ್ನ ಆ ಬಿಗ್ ಸ್ಕ್ರೀನಲ್ಲಿ ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು ಆ್ಯಂಡ್ ಕನ್ನಡ ಸಿನಿಮಾಗಳು ಇತ್ತೀಚೆಗೆ ತುಂಬ ಚೆನ್ನಾಗಿ ಅವರ ಕ್ವಾಲಿಟಿಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಆ್ಯಂಡ್ ದಯವಿಟ್ಟು ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾನ ನೋಡಿ ಗೆಲ್ಸಿ ಬರೀ ಮನೇಲಿ ಕೂತ್ಕೊಂಡು ಕನ್ನಡ ಕನ್ನಡ ಅನ್ನೋದಲ್ಲ ಥಿಯೇಟ್ರಿಗೆ ಬಂದಮೇಲೆ ನಮ್ಮ ಕನ್ನಡ ಸಿನಿಮಾ ಅಂತ ನಾವು ಪ್ರೋತ್ಸಾಹಿಸಬೇಕು ಆರ್ಟಿಸ್ಟ್ಗಳಾಗಿ ನಾವೆಲ್ಲರೂ ಬಂದು ನಮ್ಮ ಜೊತೆ ಮತ್ತೊ ಮತ್ತೊಂದಷ್ಟು ಕಲಾವಿದರನ್ನ ಪ್ರೋತ್ಸಾಹಿಸಿದ್ದೀವಿ ಸೊ ದಯವಿಟ್ಟು ಅಭಿಮಾನಿಗಳನ್ನ ಕೇಳ್ಕೊತಾ ಇದ್ದೀವಿ ನಿಮ್ಮ ತಾಳ್ಮೆಗೆಲ್ಲ ಕಡಿವಾಣ ಹಾಕಿ ಟಿ ವಿಲಿ ಬಂದಾಗ ನೋಡ್ಕೊಳ್ಳೋಣ ಅದನ್ನೆಲ್ಲ ಬಿಟ್ಬಿಟ್ಟು ಥಿಯೇಟ್ರಿಗೆ ಬನ್ನಿ ದಯವಿಟ್ಟು ಆ್ಯಂಡ್ ಕಿರಣ್ ರಾಜ್ ಸರ್ ಪ್ಲೀಸ್ ನೀವು ದಯವಿಟ್ಟು ಲಾಸ್ಟ್ ಸಾಯೋ ಕ್ಯಾರೆಕ್ಟರ್ ಎಲ್ಲ ಮಾಡಬೇಡಿ ನಮಗೆ ನೋಡ್ರೆ ಬೇಜಾರಾಗೋ ಇದನ್ನ ಹಾಕ್ಬೇಡಿ ಯಾಕಂತ ಹೇಳಿದ್ರೆ ಜನ ಸಿನಿಮಾ ಗೊತ್ತಾಗ್ಬೇಕು ಎಲ್ಲ ಬಿಟ್ಕೊಡ್ತಾರೆ ಮಾಡ್ಕೊತಾರೆ ಮಾಡ್ತಾರೆ ಫಸ್ಟ್ ದಿನ ಮಾತಾಡ್ತಿನ ಸರ್ ಅದರಲ್ಲೂ ಕಿರಣ್ ರಾಜ್ ಸರ್ ನಿಮ್ದಂತೂ ಮಾಸ್ ಎಂಟ್ರಿ ಬ್ಯೂಟಿಫುಲ್ ಸಕ್ಕತ್ತಾಗಿದೆ ಸರ್ ಸರ್ ಫಸ್ಟ್ ಆಫ್ ಆಲ್ ನಿಮ್ಗೆ ಕಂಗ್ರಾಟ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ಕಂಗ್ರಾಚುಲೇಷನ್ ಸರ್ ಎಂಟೈರ್ ಟೀಮ್ಗೆ ಒಳ್ಳೆದಾಗಲಿ ಸರ್ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಡೈಲಾಗ್ಸ್ ಆಗಿರ್ಬೋದು ಸ್ಕ್ರೀನ್ ಪ್ಲೇ ಆಗಿರ್ಬೋದು ತುಂಬಾ ಎಕ್ಸೆಲೆ ಬಂದಿದೆ ಸರ್ ಸರ್ ಒಳ್ಳೆದಾಗ ಅದರಲ್ಲೂ ನಮ್ಗೆ ಇಷ್ಟ ಆಗಿದ್ದ ಅವರೊಬ್ಬ ಪಾತ್ರ ಇವರು चनगिडे ओके थैंक यू ऑल द बेस्ट थैंक यू ऑल द बेस्ट रोनी ऑल द बेस्ट थैंक यू थैंक यू निु बन्दिरोदु इन्नु चनागिडे पनि पनि पनि